BJP ಗೆ ಸಾರ್ವಜನಿಕವಾಗಿ ಮುಖಭಂಗ. ಆನ್ಲೈನ್ ಸಮೀಕ್ಷೆಯನ್ನ ನಡೆಸಿ ಮುಖಭಂಗವನ್ನ ಅನುಭವಿಸಿದ BJP ತಾನೇ ಕೋಲು ಕೊಟ್ಟು ಜನರ ಕೈಯಲ್ಲಿ ಹೊಡ್ಸ್ಕೊಂಡಿದ್ದು BJP ನೇ. BJP ಯ ಮಾನ ಮರ್ಯಾದೆ ಸಾಮಾಜಿಕ ಜಾಲತಾಣದಲ್ಲಿ ಮೂರು ಕಾಸಿಗೆ ಹರಾಜು. ನಮಸ್ಕಾರ. BJP ನಾಯಕರು ತಮ್ಮ ಕೊಳಕನ್ನ ಮುಚ್ಚಿಕೊಂಡು ಇನ್ನೊಬ್ಬರನ್ನ ಟೀಕೆ ಮಾಡೋದ್ರಲ್ಲೇನೆ ಕಾಲಹರಣವನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಬೆಲೆ ಏರಿಕೆ, ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತದ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದ ಪ್ರಧಾನಿ Narendra Modi ಅವರು, ನಾನು ಅಧಿಕಾರದ ಗದ್ದುಗೆಯನ್ನ ಏರಿದ್ರೆ ಕೇವಲ 100 ದಿನಗಳಲ್ಲಿ ಬೆಲೆ ಏರಿಕೆಯನ್ನ ಕಡಿಮೆ ಮಾಡ್ತೀನಿ, ಜನರ ಸಮಸ್ಯೆಯನ್ನ ನಿವಾರಣೆ ಮಾಡ್ತೀನಿ ಅಂತ ಜನರಿಗೆ ಹುಸಿ ಭರವಸೆಗಳನ್ನ ನೀಡಿದ್ರು. ಆದರೆ ಈಗ ಮೋದಿಯವರು ಅಧಿಕಾರಕ್ಕೇರಿ ಬರೋಬ್ಬರಿ 4000 ದಿನಗಳ ಮೇಲಾಗಿದೆ. ಆದರೆ ಮೋದಿಯವರು ಇಲ್ಲಿವರೆಗೂ ಕೂಡ ಬೆಲೆ ಏರಿಕೆಯ ಬಗ್ಗೆ ಒಂದೇ ಒಂದು ಮಾತಾಡ್ತಾ ಇಲ್ಲ. ತಮ್ಮ ತಪ್ಪುಗಳ ಬಗ್ಗೆ, ಈಗ ಪ್ರೆಸೆಂಟ್ ಇರೋ ತಪ್ಪುಗಳ ಬಗ್ಗೆ ಮಾತನಾಡದೇ ಇರೋ BJP ಯವರು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿ ಅವರ ಮೇಲೆ ಊಹೆ ಮಾಡಿ ಮಾತನಾಡೋ ಮಾತುಗಳೇ ಇದೀಗ ಹೆಚ್ಚಾಗಿದ್ದಾವೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದರಿಂದ ಜನರ ತೀವ್ರ ಟೀಕೆಗೆ ಒಳಗಾಗಿದೆ. ಹೌದು, 1975ರಲ್ಲಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಜೂನ್ 25ಕ್ಕೆ ದೇಶದಲ್ಲಿ ಇಂದಿರಾ ಗಾಂಧಿಯವರು ಹೇರಿದ್ದ ತುರ್ತು ಪರಿಸ್ಥಿತಿಗೆ ಬರೋಬ್ಬರಿ 50 ವರ್ಷ ಕಳೆದಿದೆ. ಈ ಹಿನ್ನೆಲೆ ತುರ್ತು ಪರಿಸ್ಥಿತಿಯ 50ನೇ ವರ್ಷಾಚರಣೆಯನ್ನ ಮಾಡಲಾಗಿತ್ತು. ಇಂತಹ ಸಂದರ್ಭದಲ್ಲಿ BJP ನಾಯಕರು Congress ವಿರುದ್ಧ ತೀವ್ರ ಟೀಕೆಯನ್ನ ಮಾಡಿದ್ದಾರೆ. ಅಲ್ಲದೆ ದೇಶದಲ್ಲಿ ಮತ್ತೆ Congress ಏನಾದರೂ ಅಧಿಕಾರಕ್ಕೆ ಬಂದ್ರೆ ಮರು ತುರ್ತು ಪರಿಸ್ಥಿತಿ ಹೇರೋ ಸ್ಥಿತಿ ಬರಲಿದೆ. ದೇಶದಲ್ಲಿ BJP ಅಧಿಕಾರದಲ್ಲಿ ಇರೋವರೆಗೂ ಕೂಡ ಮತ್ತೆ ತುರ್ತು ಪರಿಸ್ಥಿತಿಯಂತಹ ಕರಾಳ ಸ್ಥಿತಿ ಬರೋದಕ್ಕೆ ಬಿಡೋದಿಲ್ಲ ಅಂತ BJP ಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ BJP ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಹೇಳಿದರು. ಇಂತಹ ಹೇಳಿಕೆಯನ್ನ ಇವರಷ್ಟೇ ಅಲ್ಲ, BJP ಯ ಹಲವು ನಾಯಕರು ಹೇಳಿದ್ದಾರೆ. ಇನ್ನು ಹೇಳಿಕೆಗಷ್ಟೇ ಸುಮ್ಮನಾಗದ BJP ಆನ್ಲೈನ್ ಸಮೀಕ್ಷೆಗೂ ಕೂಡ ಮುಂದಾಗಿತ್ತು. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನ ಹೇರಿ 50 ವರ್ಷವಾದ ಹಿನ್ನೆಲೆ BJP ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ BJP ಫಾರ್ ಇಂಡಿಯಾದಲ್ಲಿ ಜೂನ್ 25ರ ಬುಧವಾರ ಸಂಜೆ 6:53ಕ್ಕೆ ಸಮೀಕ್ಷೆಯನ್ನ ಆರಂಭ ಮಾಡ್ತು. ಈ ಸಮೀಕ್ಷೆಯಲ್ಲಿ Congress ಏನಾದರೂ ಅಧಿಕಾರಕ್ಕೆ ಬಂದ್ರೆ ಮತ್ತೆ ತುರ್ತು ಪರಿಸ್ಥಿತಿ ಏನಾದರೂ ಹೇರುತ್ತಾ ಅಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಈ ಪ್ರಶ್ನೆಯನ್ನ ಕೇಳಿ ಇದೀಗ BJP ನೇ ಮುಖಭಂಗವನ್ನ ಅನುಭವಿಸಿದೆ. ಆನ್ಲೈನ್ ಸಮೀಕ್ಷೆಗೆ ಪ್ರತಿಕ್ರಿಯೆ ನೀಡಿದವರಲ್ಲಿ 70%ಕ್ಕೂ ಅಧಿಕ ಜನರು Congress ಏನಾದರೂ ಅಧಿಕಾರಕ್ಕೆ ಮರಳಿದ್ರೆ ತುರ್ತು ಪರಿಸ್ಥಿತಿಯನ್ನ ಮತ್ತೆ ಹೇರೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಇದರಿಂದ BJP ಗೆ ಇರುಸು ಮುರುಸು ಉಂಟಾಗಿದೆ. ಇನ್ನು BJP ಆನ್ಲೈನ್ ಸಮೀಕ್ಷೆಗೆ ಹಲವು ಜನರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹೌದು, ಜೂನ್ 26ರ ಗುರುವಾರ ಮಧ್ಯಾಹ್ನ 12:30ರವರೆಗೆ ಸಮೀಕ್ಷೆ 23,756 ಮತಗಳನ್ನು ಪಡೆದಿತ್ತು. ಅದರಲ್ಲಿ 70.9% ಜನ Congress ಏನಾದರೂ ಅಧಿಕಾರಕ್ಕೆ ಮರಳಿದ್ರೆ ತುರ್ತು ಪರಿಸ್ಥಿತಿ ಮತ್ತೆ ಹೇರುತ್ತೆ ಅನ್ನೋದನ್ನು ನಾವು ನಂಬೋದಿಲ್ಲ ಅಂತ ಹೇಳಿದ್ದಾರೆ. 29.1% ಜನರು ಮಾತ್ರ ನಂಬಿದೀವಿ ಅಂತ ಹೇಳಿದ್ದಾರೆ. 50 ವರ್ಷಗಳ ಹಿಂದೆ Congress ತುರ್ತು ಪರಿಸ್ಥಿತಿಯನ್ನ ಹೇರಿರೋ ಮೂಲಕ ಮೂಲಭೂತ ಹಕ್ಕುಗಳನ್ನು ಅಮಾನತುಗೊಳಿಸಲಾಗಿದೆ ಅಂತ BJP ತಿಳಿಸಿದೆ. ಇದೀಗ BJP ಬಿಟ್ಟ ಬಾಣನೇ BJP ಗೆ ಇದೀಗ ತಿರುಗು ಬಾಣ ಆಗಿದೆ. ಪ್ರಶ್ನೆಯನ್ನ ಕೇಳಿ ಜನರನ್ನ Congress ವಿರುದ್ಧ ಎತ್ತಿ ಕಟ್ಟಬೇಕು ಅನ್ನೋ BJP ಯ ಪ್ಲಾನ್ ಎಲ್ಲ ಉಲ್ಟಾ ಆಗಿದೆ. Congress ವಿರುದ್ಧ BJP ನಡೆಸಿದ ಸಮೀಕ್ಷೆಯಲ್ಲಿ ಜನರು BJP ಗೆನೆ ಟೀಕೆ ಮಾಡಿದ್ದಾರೆ, ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. BJP ಮೇಲೆ ಆರೋಪವನ್ನ ಮಾಡಿ ಮೋದಿ ಆಡಳಿತಾವಧಿಯಲ್ಲೇ ನಿಜವಾದ ತುರ್ತು ಪರಿಸ್ಥಿತಿ ಇದೆ ಅಂತ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಎಕ್ಸ್ನಲ್ಲಿ ನಡೆದ ಸಮೀಕ್ಷೆಗೆ ಹಲವರು ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಹಲವರು ಕಮೆಂಟನ್ನು ಮಾಡಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕಮೆಂಟ್ನಲ್ಲಿ ಮೋದಿಯ ಚಿತ್ರವನ್ನ ಬಳಸಿರೋ ನೆಟ್ಟಿಗರು ಪ್ರಜಾಪ್ರಭುತ್ವ ಮತ್ತು ನ್ಯಾಯಾಂಗದ ಮೇಲಿನ ದಾಳಿಗಳು, ಮಾಧ್ಯಮ ನಿಯಂತ್ರಣ, ದ್ವೇಷ ಭಾಷಣಗಳು, ದಲಿತರು, ಹಿಂದುಳಿದ ವರ್ಗಗಳು, ಮುಸ್ಲಿಮರು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಕೇಂದ್ರ ತನಿಖಾ ಸಂಸ್ಥೆಗಳ ದುರುಪಯೋಗ, ನಿರುದ್ಯೋಗ, ಹಣದುಬ್ಬರ, ನೋಟು ರದ್ದತಿ, ಚುನಾವಣಾ ವಂಚನೆಗಳು ನಿಜವಾದ ತುರ್ತು ಸ್ಥಿತಿ ಅಂತ ಜನರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ತಾವು ನಿರೀಕ್ಷೆ ಮಾಡಿದ ಉತ್ತರ ಈ ಆನ್ಲೈನ್ ಸಮೀಕ್ಷೆಯಲ್ಲಿ ಸಿಗುತ್ತೆ ಅಂತ BJP ಭಾವಿಸಿತ್ತು. ಆದರೆ ಇದೆಲ್ಲ ಉಲ್ಟಾ ಪಲ್ಟಾ ಆಗಿದೆ. ಈ ಸಮೀಕ್ಷೆಯು BJP ಯ ಉದ್ದೇಶಕ್ಕೆ ವಿರುದ್ಧವಾಗಿ ಫಲಿತಾಂಶವನ್ನ ನೀಡಿದೆ. ಇದು BJP ಗೆ ಭಾರಿ ಮುಖಭಂಗವನ್ನ ಉಂಟು ಮಾಡಿದೆ. 1975ರ ತುರ್ತು ಪರಿಸ್ಥಿತಿಯನ್ನ ಆಧರಿಸಿ Congress ನ ವಿರುದ್ಧ ದ್ವೇಷವನ್ನ ಕೆರಳಿಸುವಲ್ಲಿ BJP ವಿಫಲ ಆಗಿದೆ. ಇನ್ನೊಂದು ವಿಚಾರ ಹೇಳೋದಾದ್ರೆ, BJP ಯ ಈ ಸಮೀಕ್ಷೆನೇ Congress ಬಗ್ಗೆ ಜನರಿಗೆ ಇರೋ ವಿಶ್ವಾಸವನ್ನ ಸಾಬೀತುಪಡಿಸಿದೆ. BJP ಯ ಈ ಕ್ರಮ ರಾಜಕೀಯವಾಗಿ ತೀವ್ರ ಚರ್ಚೆಗೆ ಗುರಿಯಾದರೂ ಕೂಡ ಅದು ಜನರ ಮನಸ್ಸನ್ನ ಬದಲಾಯಿಸುವಲ್ಲಿ ವಿಫಲ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.